ನಮಸ್ಕಾರ, Suvi Channel ಗೆ ಸ್ವಾಗತ. ಇತ್ತೀಚೆಗಷ್ಟೇ ಶುರುವಾದ ನೂರು ಜನ್ಮಕ್ಕೂ ಧಾರಾವಾಹಿಯಲ್ಲಿನ ಪಾತ್ರಧಾರಿ ಅಂದರೆ ಚಿರಂಜೀವಿ ಪಾತ್ರ ಧಾರಾವಾಹಿ ಬದಲಾಗ್ತಿದೆ. ಇದರಲ್ಲಿ ನಟಿಸ್ತಿದ್ದ ಧನುಷ್ ಗೌಡ ಅವರು ಮುಂಚೆ ಗೀತಾ ಧಾರಾವಾಹಿಯಲ್ಲಿ ನಾಯಕನಾಗಿ ನಟಿಸಿದರು ಮತ್ತು ಗೌರಿಶಂಕರದಲ್ಲಿ ಕೂಡ ಖಳನಾಯಕನಾಗಿ ಸ್ವಲ್ಪ ದಿನ ನಟಿಸಿದ್ರು. ಅದಾದ ಮದುವೆ ಆದಮೇಲೆ ಇವರು ಮತ್ತೆ ಹೀರೋ ಆಗಿ ಕಮ್ಬ್ಯಾಕ್ ಮಾಡಿದ್ದು ನೂರು ಜನ್ಮಕ್ಕೂ ಧಾರಾವಾಹಿಲಿ. ಇದು ಮುಂಚೆ 8:30ಗೆಲ್ಲ ಪ್ರಸಾರ ಆಗ್ತಿತ್ತು. ಆದರೆ ಹೊಸ ಧಾರಾವಾಹಿಗಳ ಕಾರಣದಿಂದ ಇದು ಶನಿವಾರ ಮತ್ತು ಭಾನುವಾರ ಪ್ರಸಾರ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಇತ್ತೀಚೆಗಷ್ಟೇ ಶುರುವಾಗಿದ್ದ ಈ ಧಾರಾವಾಹಿಯಲ್ಲಿ ಇವರು ವೈಯಕ್ತಿಕ ಕಾರಣಗಳಿಂದ ಧಾರಾವಾಹಿನ ಬಿಟ್ಟು ಈಗ ನೆಕ್ಸ್ಟು ಸ್ನೇಹಿತ್ ಗೌಡ ಅವರು ಈ ಧಾರಾವಾಹಿಯಲ್ಲಿ ನಟಿಸ್ತಿದ್ದಾರೆ. ಇವರು ಮುಂಚೆ ನಮ್ಮನೆ ಯುವರಾಣಿ ಮತ್ತು ಬಿಗ್ ಬಾಸಲ್ಲಿ ಕೂಡ ಕಂಟೆಸ್ಟೆಂಟ್ ಆಗಿದ್ದರು. ಈಗ ನೆಕ್ಸ್ಟ್ ಮುಂದೆ ನೂರು ಜನ್ಮಕ್ಕೂ ಧಾರಾವಾಹಿಯಲ್ಲಿ ಸ್ನೇಹಿತ್ ಗೌಡ ಅವರು ಚಿರಂಜೀವಿ ಪಾತ್ರಧಾರಿಯಾಗಿ ಅಭಿನಯಿಸ್ತಿದ್ದಾರೆ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.